ರಾಜ್ಯದಲ್ಲಿ ಬಿಜೆಪಿ ಒಳಗಡೆ ಕಾಣಿಸ್ತಾ ಇರೋ ಭಿನ್ನಮತ ಒಂದ್ ಸೈಡ್ ಇದ್ರೆ, ಈಗ ಆಡಳಿತ ಪಕ್ಷ ಕಾಂಗ್ರೆಸ್ನ ಒಳಗೆ ಕೂಡ ಅಸಮಾಧಾನ ಭುಗಿಲೇಳ್ತಾ ಇದೆ. ಸಚಿವ ಸಂಪುಟ ಪುನರ್ರಚನೆ ವಿವಾದದ ನಡುವೆನೇ ಈಗ ಮತ್ತೊಂದು ವಿವಾದ ಕಾಂಗ್ರೆಸ್ನ ಒಳಗಡೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಒಪ್ಪಂದ ಆಗಿದೆ ಅಂತ ಡಿಸಿಎಂ DK Shivakumar ಹೇಳಿಕೆಯನ್ನ ಕೊಟ್ಟಿದ್ದೇ ತಡ, ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಇದು ಕಿಚ್ಚು ಹತ್ತಿಸ್ಬಿಟ್ಟಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಿಯಾಕ್ಟ್ ಮಾಡಿದ್ದಾರೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಹಾಗೇನೆ ತೀವ್ರ ಅಸಮಾಧಾನ ಅವರ ಮಾತುಗಳಲ್ಲೇ ವ್ಯಕ್ತವಾಗ್ತಾ ಇತ್ತು. ಯಾವ ಒಪ್ಪಂದ ಆಗಿದ್ದು ನಮಗೆ ಗೊತ್ತಿಲ್ಲ. ನಾನು 2-3 ಜನರನ್ನ ದೆಹಲಿ ಒಳಗೂ ಇಲ್ಲೂ ಕೇಳಿದೆ, ಒಪ್ಪಂದ ಆಗಿದೆ ಅಂತ ಯಾರೂ ಹೇಳಿಲ್ಲ. DK Shivakumar ಯಾವ ಅರ್ಥದಲ್ಲಿ ಹೇಳಿದ್ರೋ ಗೊತ್ತಿಲ್ಲ. ಸಿದ್ದರಾಮಯ್ಯ ಯಾವುದೇ ಒಪ್ಪಂದ ಆಗಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗೆ ಒಪ್ಪಂದ ಆಗಿದೆ ಅನ್ನೋದಾದ್ರೆ ನಾವೆಲ್ಲ ಯಾಕಿರ್ಬೇಕು? ಅವರಿಬ್ರೇ ರಾಜಕಾರಣ ಮಾಡಿ ಅವರಿಬ್ರೇ ನಡೆಸ್ಬಿಡ್ಲಿ, ಬೇರೆಯವ್ರು ಇರೋದೇ ಬೇಡ್ವಾ? ಅದೆಲ್ಲ ಆ ರೀತಿ ಆಗೋಕೆ ಸಾಧ್ಯ ಇಲ್ಲ. ಹೈಕಮಾಂಡ್ ಬಿಟ್ಟು ನಾವು ಹೋಗೋರಲ್ಲ, ಹೈಕಮಾಂಡ್ ತೀರ್ಮಾನವನ್ನ ಒಪ್ಕೊಳ್ತೀವಿ, ಒಪ್ಪಂದ ಎಲ್ಲ ನಮ್ಗೆ ಗೊತ್ತಿಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಒಪ್ಪಂದ ಆಗಿದೆ ಅನ್ನೋ DK Shivakumar ಹೇಳಿಕೆಗೆ ಈಗ ರಾಜ್ಯ ರಾಜಕೀಯದಲ್ಲಿ ಸಿಎಂ ರೇಸ್ನಲ್ಲಿದ್ದಂತಹ ಸಚಿವರೆಲ್ಲರಿಗೂ ಒಂದ್ ರೀತಿ ಶಾಕ್ ಆಗಿದೆ. ಹಾಗೆ ಒಳಗೊಳಗೆ ಸಾಕಷ್ಟು ಲೆಕ್ಕಾಚಾರಗಳನ್ನು ಕೂಡ ಹಾಕೊಳ್ತಾ ಇದ್ದಾರೆ. ಹಾಸನದಲ್ಲಿ ಸಿಎಂ ಸಿದ್ದರಾಮಯ್ಯನವರಂತೂ ನಾನೇ 5 ವರ್ಷ ಸಿಎಂ ಅನ್ನೋ ರೀತಿಯಲ್ಲೇ ಮಾತನಾಡಿದ್ರು. ಆದ್ರೆ ಏನೇ ಒಗ್ಗಟ್ಟಿದ್ರೂ ಬಿಕ್ಕಟ್ಟಿದೆ ಅನ್ನೋದು ಡಿಸಿಎಂ ಹೇಳಿಕೆಯಲ್ಲೇ ಗೊತ್ತಾಗತ್ತೆ. DK Shivakumar ಹೇಳಿರುವಂತಹ ಮಾತಿಗೆ ಪರಮೇಶ್ವರ್ ಅವರು ಕಂಗಾಲಾಗಿದ್ದಾರೆ. ಇದರ ನಡುವೆ DK Shivakumar ಅವರು ಸಿದ್ದರಾಮಯ್ಯನವರ ಪಕ್ಕ ನಾನು ಬಂಡೆ ರೀತಿಯಾಗಿ ನಿಲ್ತೀನಿ, ಸಾಯೋ ತನಕ ಇರ್ತೀನಿ, ಪ್ರಾಮಾಣಿಕವಾಗಿರ್ತೀನಿ ಅನ್ನೋ ಮಾತುಗಳನ್ನೆಲ್ಲ ಹೇಳಿ ವೀರಾವೇಶದ ಮಾತುಗಳನ್ನಾಡಿದ್ದು ಗೊತ್ತೇ ಇದೆ. ಹೀಗೆ ಸಿದ್ದರಾಮಯ್ಯನವರ ಜೊತೆ ನಿಲ್ತೀನಿ ಅಂತ ಹೇಳಿ ಅವರನ್ನ ಹೊಗಳ್ಕೊಂಡು DK Shivakumar ಇಡ್ತಾ ಇರೋ ಚಾಣಾಕ್ಷ ನಡೆಯ ಹಿಂದಿನ ಮರ್ಮ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಒಂದ್ ಕಡೆ ಬೆಂಬಲದ ಭರವಸೆಯನ್ನ ಕೊಡ್ತಾ ಇದ್ದಾರೆ, ಹಾಗೇನೆ ಒಪ್ಪಂದದ ಮಾತನ್ನೂ ಆಡಿದ್ದಾರೆ ಅಂತಂದ್ರೆ DK Shivakumar ಯಾವುದೋ ಒಂದು ದೊಡ್ಡ ಪ್ಲಾನ್ ಅನ್ನೇ ಹಾಕೊಂಡಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ. ಹೀಗಾಗಿನೇ ಜನ ಕಲ್ಯಾಣ ಸಮಾವೇಶದ ಟೈಮ್ಗೆನೆ ಸರಿಯಾಗಿ ಪವರ್ ಶೇರಿಂಗ್ ವಿಚಾರ ಆಡಳಿತ ಪಕ್ಷದ ವಲಯದಲ್ಲಿ ಕಂಪನ ಉಂಟು ಮಾಡಿಬಿಟ್ಟಿದೆ. ನಿಮಗೆ ಗೊತ್ತೇ ಇದೆ, Hassan Samavesha ವಿವಿಧ ಸಂಘಟನೆಗಳ ಹೆಸರಲ್ಲಿ ರೆಡಿಯಾಗಿದ್ದಿದ್ದು.
ಉದ್ದೇಶ ಕೂಡ ಬೇರೆಯಾಗಿತ್ತು. ಆದರೆ ಎಐಸಿಸಿ ಈ ಬೆಳವಣಿಗೆಯನ್ನ ಸೂಕ್ಷ್ಮವಾಗಿ ನೋಡಿ ಪಕ್ಷದಿಂದಾನೇ ಈ ಸಮಾವೇಶ ನಡಿಬೇಕು ಅನ್ನೋ ಸೂಚನೆಯನ್ನ ಕೊಟ್ಟರು. ಇಲ್ಲಿ DK Shivakumar ಅವರು ಸಿದ್ದರಾಮಯ್ಯನವರನ್ನ ಅವರ ಪ್ಲಾನ್ ಅನ್ನ ಓವರ್ಟೇಕ್ ಮಾಡಿದ್ರು. ಯಾಕಂದ್ರೆ ಇದು ಸ್ವಾಭಿಮಾನಿ ಸಿದ್ದರಾಮಯ್ಯ ಸಮಾವೇಶ, ಅಹಿಂದ ಸಮಾವೇಶ ಅನ್ನೋ ಹೆಸರೆಲ್ಲ ಬಂದಿತ್ತು. ಆದ್ರೆ ಡಿಕೆಶಿ ಎಂಟ್ರಿ ಕೊಟ್ಟ ಮೇಲೆ ಕಾರ್ಯಕ್ರಮದ ಹೆಸರು ಕೂಡ ಚೇಂಜ್ ಆಯ್ತು. ಜನ ಕಲ್ಯಾಣ ಸಮಾವೇಶ ಅನ್ನೋ ಹೆಸರಲ್ಲಿ ಸಮಾವೇಶ ಆಗೋ ಹಾಗೆ ನಡೀತು. DK Shivakumar ಹಾಗೆ ಸಿದ್ದರಾಮಯ್ಯ ಇಬ್ಬರ ನಡುವೆ ಒಳಗೊಳಗೆ ಯಾವುದೂ ಸರಿ ಇಲ್ಲದೆ ಇದ್ರೂ ಕೂಡ ಪದೇ ಪದೇ ವೇದಿಕೆಗಳ ಮೇಲೆ ಒಗ್ಗಟ್ಟಿನ ಪ್ರದರ್ಶನವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹೀಗಾಗಿ ಯಾವಾಗ ಪವರ್ ಶೇರಿಂಗ್ ವಿಚಾರವನ್ನ DK Shivakumar ಮಾತನಾಡಿದ್ರು, ಆಗ ಇದಕ್ಕೆ ಸಿದ್ದರಾಮಯ್ಯನವರು ಕೂಡ ರಿಯಾಕ್ಟ್ ಮಾಡಿದ್ರು. ನಮ್ಮ ಮಧ್ಯೆ ಯಾವ ಒಪ್ಪಂದವೂ ಆಗಿಲ್ಲ, ಹೈಕಮಾಂಡ್ ತೀರ್ಮಾನದಂತೆ ನಡೆದುಕೊಳ್ತೀವಿ ಅಂತ ಪರೋಕ್ಷವಾಗಿ ಡಿಕೆಶಿಗೆ ಟಾಂಟ್ ಕೊಟ್ರು. ಇದಾದ ಮೇಲೆ DK Shivakumar ಕೂಡ ರಿಯಾಕ್ಟ್ ಮಾಡಿದ್ರು. ನನ್ನ ಬಲ ದೌರ್ಬಲ್ಯ ಎರಡನ್ನೂ ಅರಿತಿದ್ದೀನಿ, ಪಕ್ಷ ಕೊಟ್ಟ ಜವಾಬ್ದಾರಿಯನ್ನ ನಿಭಾಯಿಸ್ತಾ ಇದ್ದೀನಿ, ನಾನು ಹೈಕಮಾಂಡ್ಗೆ ಬ್ಲಾಕ್ ಮೇಲ್ ಮಾಡಲ್ಲ, ಅದು ನನ್ನ ವೀಕ್ನೆಸ್. ಗಾಂಧಿ ಕುಟುಂಬಕ್ಕೆ ನನ್ನ ನಿಷ್ಠೆ, ನಿಷ್ಠೆಗೆ ರಾಯಲ್ಟಿ ಒಂದು ದಿನ ಸಿಕ್ಕೇ ಸಿಗುತ್ತೆ, ಆ ದಿನಕ್ಕಾಗಿ ಕಾಯ್ತಾ ಇದ್ದೀನಿ, ಒಡಂಬಡಿಕೆ ಆಗಿದೆ, ಅದನ್ನ ಬಹಿರಂಗ ಪಡಿಸೋಲ್ಲ ಅನ್ನೋ ಮಾತನ್ನ DK Shivakumar ಹೇಳಿದ್ರು. ಹೀಗಾಗಿ ಇಬ್ಬರ ನಡುವೆ ನಡೀತಾ ಇರೋ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪರಮೇಶ್ವರ್ ಅವರಿಗಂತೂ ಆಘಾತ ಆಗಿರೋದು ಸತ್ಯ. ಇಬ್ಬರಲ್ಲಿ ಯಾರು ಸತ್ಯ ಹೇಳ್ತಿದ್ದಾರೆ, ಸುಳ್ಳು ಹೇಳ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ, ಒಪ್ಪಂದದ ಬಗ್ಗೆ ನನಗೆ ಗೊತ್ತಿಲ್ಲ ಅನ್ನೋ ಮಾತನ್ನು ಕೂಡ ಹೇಳ್ತಾ ಅವರಿಬ್ಬರೇ ರಾಜಕಾರಣ ನಡೆಸೋ ಹಾಗಿದ್ರೆ ನಡೆಸ್ಲಿ, ನೋಡೋಣ ಅನ್ನೋ ಮಾತನ್ನ ಪರಮೇಶ್ವರ್ ಅವ್ರು ಹೇಳಿದ್ದಾರೆ. ಅಂತಂದ್ರೆ ನಿಮಗೆ ಗೊತ್ತೇ ಇದೆ, ಸಿಎಂ ಬದಲಾವಣೆ ಅನ್ನೋ ವಿಚಾರಕ್ಕೆ ಬಂದಾಗ ಪರಮೇಶ್ವರ್ ಅವರು ಕೂಡ ಈ ಸಿಎಂ ರೇಸ್ನಲ್ಲಿ ಕಾಣಿಸ್ಕೊಂಡವರು. ನಾನು ಕೂಡ ಆಕಾಂಕ್ಷಿ ಅಂತ ಹೇಳ್ಕೊಂಡ್ರು. ಎಷ್ಟು ವರ್ಷಗಳಿಂದ ನಾನು ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದಿದ್ದೀನಿ, ಅನುಭವ ಇದೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ನಿಭಾಯಿಸಿದ್ದೀನಿ, ಡಿಸಿಎಂ ಆಗಿ ಕೂಡ ಕಾರ್ಯನಿರ್ವಹಿಸಿದ್ದೀನಿ. ನನಗ್ಯಾಕೆ ಸಿಎಂ ಪಟ್ಟ ಕೊಡಬಾರದು, ಜೊತೆಗೆ ದಲಿತರಿಗೆ ಸಿಎಂ ಪಟ್ಟ ಕಟ್ಟೋದಿಲ್ಲ, ನನ್ ಮೂಲಕ ಅದು ಚಾಲ್ತಿಗೆ ಬರಲಿ ಅಂತ ದಲಿತ ಸಿಎಂ ಅಸ್ತ್ರವನ್ನು ಕೂಡ ಈ ಹಿಂದೆ ಪ್ರಯೋಗ ಮಾಡಿದ್ರು. ಹೀಗಿರುವಾಗ ಪವರ್ ಶೇರಿಂಗ್ ಅಂತ ಬಂದಾಗ ಕೇವಲ ಸಿದ್ದರಾಮಯ್ಯ ಡಿಕೆಶಿ ಅನ್ನೋದಾದ್ರೆ ನಾವೆಲ್ಲ ಯಾಕೆ ಅನ್ನೋ ಪ್ರಶ್ನೆ ಸಹಜವಾಗಿ ಅವರಿಗೆ ಬರುತ್ತೆ. ಇನ್ನು Satish Jarakiholi ಕೂಡ ಸಿಎಂ ಸ್ಥಾನದ ಆಕಾಂಕ್ಷಿ. ಈಗ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರೂ ರಿಯಾಕ್ಟ್ ಮಾಡಿದ್ದಾರೆ. ಸಿಎಂ ಸ್ಥಾನದ ಬಗ್ಗೆ ದೆಹಲಿಯಲ್ಲಿ ಒಡಂಬಡಿಕೆ ಆಗಿರಬಹುದು, ಅವರವರ ಮಧ್ಯೆ ಮಾತುಕತೆ ಕೂಡ ಆಗಿರಬಹುದು, ಆದ್ರೆ ನನಗ್ ಗೊತ್ತಿಲ್ಲ, ಇದ್ರ ಬಗ್ಗೆ DK Shivakumar ಸಿದ್ದರಾಮಯ್ಯನವರೇ ಹೇಳಬೇಕು ಅನ್ನೋ ಮಾತನ್ನ ಹೇಳಿದ್ದಾರೆ. ಈಗ ಒಬ್ಬೊಬ್ಬರೇ ಸಿಎಂ ಸ್ಥಾನದ ಆಕಾಂಕ್ಷಿಗಳು ಯಾರ್ಯಾರಿದ್ದಾರೆ ಕಾಂಗ್ರೆಸ್ನಲ್ಲಿ, ಎಲ್ಲರೂ ಕೂಡ ತೆರೆ ಮರೆಯ ಆಟವನ್ನ ಶುರು ಮಾಡ್ಕೊಳ್ಬಹುದು, ಲಾಬಿಯನ್ನ ಶುರು ಮಾಡ್ಕೊಳ್ಬಹುದು. ಯಾಕೆಂದ್ರೆ ಈ ಹಿಂದೆ ಸಿದ್ದರಾಮಯ್ಯನವರು ಮುಡಾ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಎಫ್ಐಆರ್ ದಾಖಲಾದ ಮೇಲೆ ರಾಜೀನಾಮೆ ಕೊಡಬೇಕು ಅನ್ನೋ ಒತ್ತಡ ಕೇಳ್ಬಂತು. ಆಗಲೇ ಎಲ್ಲರೂ ಸಿಎಂ ಕುರ್ಚಿಗೆ ನಂದು ಒಂದಿರ್ಲಿ ಅಂತ ಟವಲ್ ಹಾಕೋದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನ ಪಟ್ಟಿದ್ದನ್ನ ಗಮನಿಸಿದೀವಿ. ಈಗ ಪವರ್ ಶೇರಿಂಗ್ ಅನ್ನೋ ವಿಚಾರದಲ್ಲಿ ಅಂದ್ರೆ 2.5 ವರ್ಷ ಆದ್ಮೇಲೆ ಸಿದ್ದರಾಮಯ್ಯನವರು ಸಿಎಂ ಆಗಿರ್ತಾರೆ, ತದನಂತರ ಆ ಸ್ಥಾನದಲ್ಲಿ ನಾನು ಕೂರ್ತೀನಿ ಅನ್ನೋ ಅರ್ಥದಲ್ಲಿ DK Shivakumar ಹೇಳಿರಬಹುದು ಅಂತ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ ಬಹುಮತವನ್ನ ಪಡೆದುಕೊಂಡು ಸರ್ಕಾರವನ್ನ ರಚನೆ ಮಾಡೋ ಸಂದರ್ಭದಲ್ಲೇ ಸಿಎಂ ಸ್ಥಾನ ಡಿಕೆಶಿಗ ಸಿದ್ದರಾಮಯ್ಯಾಗ ಅನ್ನೋ ವಿಚಾರದಲ್ಲಿ ತುಂಬಾನೇ ಗೊಂದಲಗಳು ಉಂಟಾದ್ವು. ಯಾರಿಗೆ ಸಿಎಂ ಸ್ಥಾನವನ್ನ ಕೊಡೋದು, ಯಾರಾದ್ರೂ ಬಂಡಾಯ ಎದ್ರೆ ಏನ್ ಮಾಡೋದು ಅನ್ನುವಂತ ಟೆನ್ಷನ್ ಹೈಕಮಾಂಡ್ಗೂ ಕೂಡ ಶುರುವಾಗಿತ್ತು. ಕೊನೆಗೆ ಹೈಕಮಾಂಡ್ ಡಿಕೆಶಿ ಮನವೊಲಿಕೆ ಮಾಡಿದ್ರು, ಸಿದ್ದರಾಮಯ್ಯನವರಿಗೆ ಸಿಎಂ ಪಟ್ಟವನ್ನ ಕಟ್ಟಿದ್ರು. ಆದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಗೆಲುವಿಗೆ ಸಿದ್ದರಾಮಯ್ಯನವರ ಪಾತ್ರ ಎಷ್ಟಿತ್ತೋ DK Shivakumar ಅವರ ಪಾತ್ರ ಕೂಡ ಅಷ್ಟೇ ಇತ್ತು. ಕಾಂಗ್ರೆಸ್ನಲ್ಲಿ ಯಾವಾಗಲೂ ಟ್ರಬಲ್ ಶೂಟರ್ ಅಂತ ಗುರುತಿಸಿಕೊಳ್ಳೋ DK Shivakumar CM ಸ್ಥಾನವನ್ನ ಪಡಿಬೇಕು ಅಂತ ಸಾಕಷ್ಟು ಪ್ರಯತ್ನ ಪಟ್ರು. ಆದ್ರೆ ಅದಾಗಲಿಲ್ಲ. ಹೀಗಾಗಿ ಅಂದಿನ ಸಂದರ್ಭದಲ್ಲಿ ಅವರ ಮನವೊಲಿಕೆಗೆ ಅಂತ ಪವರ್ ಶೇರಿಂಗ್ ವಿಚಾರ ಆಗಲೇ ಒಪ್ಪಂದ ಆಗಿತ್ತಾ ಅನ್ನೋ ಅನುಮಾನ ಈಗ ವ್ಯಕ್ತವಾಗುತ್ತೆ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಸಿದ್ದರಾಮಯ್ಯನವರ ಆಡಳಿತಕ್ಕೆ ಈಗಾಗಲೇ ಹತ್ತತ್ರ 1.5 ವರ್ಷ ಆಗ್ತಾ ಬರ್ತಾ ಇದೆ. ಇನ್ನೇನಿದ್ರು 1 ವರ್ಷ ಅಷ್ಟೇ ಸಿಎಂ ಸಿದ್ದರಾಮಯ್ಯನವರ ಆಡಳಿತ. ತದನಂತರದಲ್ಲಿ DK Shivakumar CM ಸ್ಥಾನದಲ್ಲಿ ಕೂರ್ತಾರೆ ಅಂತಾನೆ ಹೇಳಲಾಗ್ತಾ ಇದೆ. ಇದೆಲ್ಲದಕ್ಕೂ ಕೂಡ ಪುಷ್ಟಿ ಕೊಡ್ತಾ ಇರೋದು DK Shivakumar ಆಡಿರೋ ಪವರ್ ಶೇರಿಂಗ್ ಮಾತು. ಸೊ ಹಾಗೇನಾದ್ರೂ ಆದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಬಂಡಾಯ ಭುಗಿಲೇಳೋದು ಕನ್ಫರ್ಮ್ ಅಂತ ಹೇಳ್ಬೋದು. ಕೇವಲ ಒಂದು ಹೇಳಿಕೆಗೇನೆ ಪರಮೇಶ್ವರ್ ಅವರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ, ಒಳಗೊಳಗೇನೆ ಕುದೀತಾ ಇದ್ದಾರೆ. ಇನ್ನು Satish Jarakiholi ಕೂಡ ಆಕಾಂಕ್ಷಿಯಾಗಿರೋದ್ರಿಂದ ಅವರೇ ಇದಕ್ಕೆ ಆನ್ಸರ್ ಕೊಡಬೇಕು ಒಪ್ಪಂದದ ಬಗ್ಗೆ ಅಂತ ಹೇಳಿದ್ದಾರೆ. ಇನ್ನು ಇದೇ ಸಿಎಂ ರೇಸ್ನಲ್ಲಿರೋ MB Patil ಅವರು ಸುಮ್ಮನಿರ್ತಾರ? ಲಿಂಗಾಯತ ಸಮುದಾಯದ ಪ್ರಬಲ ನಾಯಕ ನಾನು, ಸೊ ನನಗೆ ಸಿಎಂ ಸ್ಥಾನ ಕೊಡಿ ಅಂತ ಅವರು ಕೂಡ ಮುಂದೆ ಬರಬಹುದು. ಹೀಗೆ ಕಾಂಗ್ರೆಸ್ನ ಅನೇಕ ನಾಯಕರ ನಡುವೆ ಭಿನ್ನಾಭಿಪ್ರಾಯ ಉಂಟಾಗಿ ಪಕ್ಷದಲ್ಲಿ ಬೇರೆ ಬೇರೆ ರೀತಿಯಾದಂತಹ ಬೆಳವಣಿಗೆಗಳು ನಡೆಯೋ ಸಾಧ್ಯತೆ ಇದೆ. DK Shivakumar ಕೊಟ್ಟಂತ ಈ ಹೇಳಿಕೆಯಿಂದ ಪವರ್ ಶೇರಿಂಗ್ ವಿಚಾರವಾಗಿ ಪರಮೇಶ್ವರ್ ಅವರಂತೂ ರಾಂಗ್ ಆಗಿದ್ದಾರೆ. ಇನ್ನು ಯಾವ್ಯಾವ ನಾಯಕರು ಯಾವ ರೀತಿ ಹೇಳಿಕೆಯನ್ನ ಕೊಡ್ತಾರೆ, ಹೈಕಮಾಂಡ್ ಕೂಡಲೇ ಇದಕ್ಕೆ ಮದ್ದು ಅರಿಯುತ್ತಾ ಕಾದು ನೋಡೋಣ.